ನಮಸ್ಕಾರ, infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಷಯ ರೈತರಿಗೆ ತುಂಬಾ ಒಂದು ಖುಷಿ ವಿಚಾರ ಅಂತ ಹೇಳ್ಬೋದು. P M Kisan yojane ಬಗ್ಗೆ ಈಗ ಒಂದಷ್ಟು ಅಪ್ಡೇಟ್ಸ್ಗಳು ಬಂದಿದಾವೆ. ಸೊ ಆದಷ್ಟು ಬೇಗ ನಿಮ್ಮ ಖಾತೆಗಳಿಗೆ ಹಣ ಕೂಡ ಜಮಾ ಆಗ್ತಾ ಇದೆ. ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಕ್ಕೆ ಹೋಗಬೇಡಿ. ಸೊ ಈಗ P M Kisan yojane specially ರೈತರಿಗೆ ಅಂತ ಇಟ್ಟಿರೋದು. ಈ ರೈತರಿಗೆ ಹಣನ ಕರೆಕ್ಟ್ ಆಗಿ ಕೊಡ್ತಾ ಇದಾರ ರಾಜ್ಯ ಸರ್ಕಾರ ಅಂತೂ ಅವಾಗ ಇವಾಗ ಬೆಳೆ ಪರಿಹಾರ ಅದು ಇದು ಅಂತಾರೆ, ಬಟ್ ಯಾವತ್ತೂ ಕರೆಕ್ಟಾಗಿ ಕೊಟ್ಟಿರೋದನ್ನ ನಾವು ನೋಡ್ಲಿಲ್ಲ. ಬಟ್ ಕೇಂದ್ರ ಸರ್ಕಾರ ಕೊಡ್ತಾ ಇರುವಂತ pm kisan yojane ಬಹುಶೇಕಡ ಕರೆಕ್ಟಾಗಿ ಕೊಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಕರೆಕ್ಟ್ ಅಲ್ವಾ? Because ತಿಂಗಳ ತಿಂಗಳ ಕರೆಕ್ಟಾಗಿ ಕರೆಕ್ಟಾಗಿ ನೋಡಿ, ನಾಲ್ಕು ತಿಂಗಳು ವರ್ಷಕ್ಕೆ ಮೂರರಿಂದ ನಾಲ್ಕು ಸತಿ ಅಷ್ಟೇ ಕೊಡ್ತಾರೆ ಈ pm kisan ಯೋಜನೆನ. ಸೊ ಏನಾಗುತ್ತೆ ಅಂತ ಅಂದ್ರೆ, ನಿಮ್ಮ ಖಾತೆಗಳಿಗೆ ರೀ ರೀಚ್ ಆಗ್ತಾ ಇದೆಯಾ, ಕರೆಕ್ಟಾಗಿ ರೀಚ್ ಆಗ್ತಾ ಇದೆಯಾ ಅಂತ ಹೇಳಿ ಅವರು ಅಪ್ಡೇಟ್ಸ್ಗಳನ್ನ ಅವರೇ ಕೊಡ್ತಾ ಇರ್ತಾರೆ. ನೀವು ಕೇಳೋಕ್ಕಿಂತ ಮುಂಚೆನೆ ಈ ಒಂದು ಯೋಜನೆ ಅಡಿದು ಅಮೌಂಟ್ಗಳು ಏನಾಗ್ತಾ ಇದೆ, ಎಲ್ಲಿದೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ಸ್ನ ಕೊಡ್ತಾ ಇರ್ತಾರೆ. ಸೊ ಇವಾಗ ಬಂದಿರುವಂತ ಒಂದಷ್ಟು ಆ ವಿಚಾರಗಳ ಬಗ್ಗೆ, ಅದರಲ್ಲೂ pm kisan yojane ಬಗ್ಗೆ ಮಾತಾಡ್ತಾ ಹೋಗ್ಬಿಡೋಣ. ಸೊ ಇವಾಗ ನೋಡಿ, ಐದು ಕೋಟಿಗಿಂತ ಹೆಚ್ಚು ರೈತರಿಗೆ ಈ ಬಾರಿ ಒಟ್ಟಿಗೆ ಹದಿನೆಂಟು ಕೋಟಿ ರೂಪಾಯಿನ ರಿಲೀಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಿರ್ಧಾರನ ಮಾಡಿದ್ದಾರೆ. ಆಲ್ರೆಡಿ ಅಮೌಂಟ್ ರಿಲೀಸ್ ಆಗಿದೆ. ಸೊ ನಿಮ್ಮ ಖಾತೆಗಳಿಗೆ ಬರ್ಬೇಕಾಗಿರೋದು ಅಷ್ಟೇನೆ. ನಿಮಗೆ ಗೊತ್ತಿರೋ ಹಾಗೆ ವರ್ಷಕ್ಕೆ ಆರು ಸಾವಿರ ರೂಪಾಯಿ pm kisan ಯೋಜನೆಯಿಂದ ನಿಮಗೆ ಅಮೌಂಟು ಬರುತ್ತೆ. ಈಗ ಹೆಂಗೆ ಅಂದ್ರೆ, ಬೆಳೆ ಪರಿ ಬೆಳೆ ಪರಿಹಾರ ಅನ್ನೋದ ಒಂದೇ ಅಲ್ಲ, ನಿಮ್ಮ ಹತ್ರ ಪರಿಹಾರ ಏನೋ ಬೆಳೆ ನಾಶ ಆಗಿಲ್ಲ ಅಂದ್ರೂ ಅಮೌಂಟ್ ಬರುತ್ತೆ, ನಾಶ ಆಗಿದ್ರು ಅಮೌಂಟ್ ಬರುತ್ತೆ. ಇದಕ್ಕೇನೋ ಅದೇ ತರ ಆಗ್ಬೇಕು ಇದೇ ತರ ಆಗ್ಬೇಕು ಅಂತ ಏನಿಲ್ಲ. ಒಟ್ಟಲ್ಲಿ ಆರ್ ಆರ್ ಸಾವಿರ ರೂಪಾಯಿ ವರ್ಷಕ್ಕೆ ಕೊಡ್ತಾರೆ. ರೈತರು ಯೋಚನೆ ಮಾಡಿದ್ರೆ ಆಕ್ಚುಲಿ ಈ ಆರ್ ಸಾವಿರ ರೂಪಾಯಿ ಏನು ಸಾಲಲ್ಲ. ಬಟ್ ಕೇಂದ್ರ ಸರ್ಕಾರದವರು ಒಂದ್ ಸ್ವಲ್ಪ ದುಡ್ಡು ಕೊಡ್ತಾರೆ, ರಾಜ್ಯ ಸರ್ಕಾರನೂ ದುಡ್ಡು ಕೊಡ್ತಾರೆ. ಸೊ ಎರಡು ಕಂಬೈನ್ ಮಾಡಿದ್ರೆ ಒಂದ್ ಸ್ವಲ್ಪ ಓಕೆ ಅಂತ ಅನ್ಬೋದು. ಇಲ್ಲ ಅಂತಂದ್ರೆ ನಿಜವಾಗ್ಲೂ ರೈತರಿಗೆ ಎರಡ್ ಸಾವಿರ ರೂಪಾಯಿ ಎಲ್ಲಿಂದ ಸಾಲತ್ತೆ ಹೇಳಿ? ಅದು ಒಂದು ಆರ್ ಸಾವಿರ ರೂಪಾಯಿ ವರ್ಷದಲ್ಲಿ ಮೂರ್ನಾಲ್ಕು ಸತಿ ಸ್ಪ್ಲಿಟ್ ಮಾಡ್ಕೊಂಡು ಕೊಡ್ತಾ ಹೋಗ್ತಾ ಇರ್ತಾರೆ. ಬಟ್ ಎನಿವೇಸ್ ಆರ್ ಸಾವಿರ ರೂಪಾಯಿ ನಿಮಗೆ ಆ, ಏನು ಸಿಗುತ್ತೆ, ಅದರಲ್ಲಿ ಎರಡು ಸಾವಿರ ರೂಪಾಯಿ ವರ್ಷದಲ್ಲಿ ನೋಡಿ ಮೂರು ಕಂತುಗಳಾಗಿ ಇದನ್ನ ಬಿಡುಗಡೆ ಮಾಡ್ತಾರೆ. ಸೊ ಡಿವೈಡ್ ಮಾಡ್ಕೊಂಡು ಡಿವೈಡ್ ಮಾಡ್ಕೊಂಡು ಮೂರು ಕಂತುಗಳಾಗಿ ಆರ್ ಸಾವಿರ ರೂಪಾಯಿನ ನಿಮ್ಮ ಖಾತೆಗಳಿಗೆ ಕೊಡ್ತಾರೆ ರೈತರಿಗೆ. ಸೊ ಇವಾಗ ನಿಮಗೆ ಬಹುಶೇಕಡ ಆ, ಒಂದಷ್ಟು ಗುಡ್ ನ್ಯೂಸ್ ಏನು ಅಂತ ಅಂದ್ರೆ, ಇಪ್ಪತ್ತೆರಡನೇ ಕಂತಿನ ಹಣ ಆಲ್ರೆಡಿ ನಿಮ್ಮ ಖಾತೆಗಳಿಗೆ ಜಮಾ ಆಗ್ಲಿಕ್ಕೆ ಶುರುವಾಗ್ತಾ ಇದೆ. ಸೊ ಆಲ್ರೆಡಿ ತಯಾರಿಗಳೆಲ್ಲ ಮುಗ್ದೋಗಿದೆ. ಅದನ್ನ ಆಲ್ರೆಡಿ ಅಮೌಂಟ್ನ ರೆಡಿ ಮಾಡಿ ನಿಮ್ಮ ಖಾತೆಗಳಿಗೆ ಹಾಕ್ಬೇಕು ಅಂತ ಹೇಳಿ ನಿರ್ಧಾರಣ ಮಾಡಿದ್ದಾರೆ. ಸೊ ನೀವಿವಾಗ ಇಪ್ಪತ್ತ ಮೂ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ನಾವ್ ಏನ್ ಮಾಡ್ಬೇಕು ಅಂತ ಹೇಳಿ ಕೆಲವೊಂದಷ್ಟು ರೈತರಿಗೆ ಡೌಟ್ ಇರುತ್ತೆ. ಅಫ್ಕೋರ್ಸ್ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿಲ್ಲ ಅಂತ ಅಂದ್ರೆ ಇಲ್ಲಿ ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ, N C P I P mapping ಆಗದೆ ಇಲ್ದಿರೋ ರೈತರುಗಳಿಗೆ ನಾವು ಈ ಒಂದು ಯೋಜನೆ ಅಮೌಂಟ್ ಬರೋದನ್ನ ನಾವು ಕ್ಯಾನ್ಸಲ್ ಮಾಡ್ತಾ ಇದೀವಿ. ಸೊ ಯಾರೆಲ್ಲ ಒಂದು N C P I P mapping ಮಾಡಿಸ್ಕೊಂಡಿಲ್ಲ ಅಥವಾ ನಿಮ್ಮ ಆಧಾರ್ ಕಾರ್ಡ್ಗಳನ್ನ ಲಿಂಕ್ ಮಾಡಿಸ್ಕೊಂಡಿಲ್ಲ, ಇಂಥವ್ರಿಗೆ ನಾವು ಖಂಡಿತವಾಗ್ಲೂ ಕ್ಯಾನ್ಸಲೇಷನ್ ಮಾಡ್ತೀವಿ, ಇಂಥವ್ರಿಗೆ ಹಣ ಬರೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಯಾರೆಲ್ಲ ಮಾಡಿಸ್ಕೊಂಡಿಲ್ಲ ಅಂತವ್ರು ನೀವು ಇವಾಗ್ಲೇನೆ ಸಿ ಎಸ್ ಸಿ ಕೇಂದ್ರಗಳಿಗೆ ಹೋಗ್ಬೇಕಾಗತ್ತೆ. ಬೆಂಗಳೂರನ್ನ ಕರ್ನಾಟಕವಲ್ಲಿ ಮಾಡ್ಕೊಳ್ಳಲ್ಲ, ಇದನ್ನ ಸಿ ಎಸ್ ಸಿ ಕೇಂದ್ರಗಳಿಗೆ ಹೋಗ್ಬೇಕಾಗತ್ತೆ. ಇಲ್ಲಾಂದ್ರೆ ಕೃಷಿ ಇಲಾಖೆಗೆ ಹೋಗಿ ಮಾಡಿಸ್ಕೊಂಡ್ ಬರ್ಬೇಕಾಗತ್ತೆ. ಇಲ್ಲಾಂದ್ರೆ ನಿಮ್ಮ ತಾಲೂಕ್ ಆಫೀಸ್ ಹತ್ರ ಹೋಗಿ ಅವರು ಮಾಡ್ಕೊಡ್ತಾರೆ, ಓಕೆನಾ? ಅದು ಬಿಟ್ಟು ಸೈಬರ್ ಸೆಂಟ್ರು ಬೆಂಗಳೂರನ್ನು ಕರ್ನಾಟಕವನ್ನು ಇಲ್ಲೆಲ್ಲ ಮಾಡಕ್ ಹೋಗಲ್ಲ. ಕೆಲವೊಂದಷ್ಟು ರಿಸ್ಟ್ರಿಕ್ಷನ್ ಜಾಗಗಳಲ್ಲಿ ಮಾತ್ರ ಈ pm kisan ಯೋಜನೆದು ಸ್ಪೆಷಲಿ ಮಾಡ್ಕೊಡ್ತಾರೆ. ಸೊ ನೀವು ಅಲ್ಲಿ ಹೋಗಿ ಈ ಮ್ಯಾಪಿಂಗ್ ಆಗಿಲ್ಲ, ಅಲ್ಲ ಲಿಂಕ್ ಆಗಿಲ್ಲ ಅಂತ ಹೇಳ್ಬಿಟ್ಟು, ಇ ಕೆ ವೈ ಸಿ ಆಗಿಲ್ಲ ಅಂತ ಅಂದ್ಬಿಟ್ಟು ಯಾರಾದ್ರೂ ಇದ್ರೆ ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. Because ಈಗ ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗ್ಲಿಕ್ಕೆ ಶುರುವಾಗ್ತಾ ಇದೆ. ಅಂಡ್ ಆಲ್ಸೋ ಈ ಬಾರಿ ಐದು ಕೋಟಿ ರೈತರಿಗೆ ಅಮೌಂಟ್ ಬರ್ತಾ ಇದೆ ಅಂತ ಹೇಳಿದ್ದಾರೆ. ಐದು ಕೋಟಿ ರೈತರಿಗೆ ಹದಿನೆಂಟು ಕೋಟಿ ಅಮೌಂಟ್ ನ ರಿಲೀಸ್ ಮಾಡಿದ್ದಾರೆ. ಗುಡ್ ಅಲ್ಲ? ಸೊ ಇಪ್ಪತ್ತ್ ಮೂರನೇ ಕಂತಿನ ಹಣನು ಆಲ್ರೆಡಿ, ಅಂದ್ರೆ ಇವಾಗ next second half two thousand ಏನ್ ಬರಬೇಕು ಅದ್ರ ಬಗ್ಗೆನೂ ತಯಾರಿ ನಡೆದಿದೆ ಆಲ್ರೆಡಿ. ಅದನ್ನು ನಾವು ಕಾರ್ಯರೂಪಕ್ಕೆ ತಂದಾಗಿದೆ. ಆದಷ್ಟು ಬೇಗ ಅದನ್ನು ಕೊಡ್ತೀವಿ. ಯಾಕಂದ್ರೆ ವರ್ಷದಲ್ಲಿ ಮೂರ್ ಸತಿ ಕೊಡೋದಲ್ವಾ, ಅದು ನಿಮ್ಗೆ ಸ್ಪ್ಲಿಟ್ ಮಾಡ್ಕೊಂಡು ಸ್ಪ್ಲಿಟ್ ಮಾಡ್ಕೊಂಡು ಕೊಡ್ತಾರೆ. ಸೊ ಹಂತ ಹಂತವಾಗಿ ನಿಮ್ಮ ಖಾತೆಗಳಿಗೆ ಬರುತ್ತೆ. ಅಂಡ್ ಇವಾಗ ಟೋಟಲಿ ಇಪ್ಪತ್ತೆರಡನೇ ಕಂತಿನ ಹಣದ ಬಗ್ಗೆ ನಾವು ಫೋಕಸ್ ಮಾಡೋದಾದ್ರೆ ಅಮೌಂಟ್ ಈಗ ಜಮಾ ಆಗೋದಕ್ಕೆ ಶುರುವಾಗಿರುತ್ತೆ. ಸೊ pm kisan yojane ಅಡಿಯಲ್ಲಿ ಯಾರೆಲ್ಲ ಒಂದು ಏನು ಯೋಜನೆಗೆ ಫಲಾನುಭವಿಗಳು ಆಗಿದ್ದೀರಾ, ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಂತ ಇರಿ ಅವಾಗವಾಗ. Because ಹಣ ಜಮಾ ಆಗಕ್ಕೆ ಶುರುವಾಗಿದೆ. ಏನಾದ್ರೂ ಆಗಿಲ್ಲ, ಏನಾದ್ರೂ ಸಮಸ್ಯೆಗಳಾಗ್ತಾ ಇದೆ ಅಂತ ಅಂದ್ರೆ ದಯವಿಟ್ಟು ನಿಮ್ಮ ಕೃಷಿ ಇಲಾಖೆಗೆ ಭೇಟಿ ನೀಡಿ, ಇಲ್ಲಾಂದ್ರೆ ಸಿ ಎಸ್ ಸಿ ಕೇಂದ್ರಗಳಿಗೆ ಭೇಟಿ ನೀಡಿ. ನಿಮ್ಮ ಒಂದು I D card ಆಗಿರ್ಬೋದು ಅಥವಾ ನಿಮ್ಮ ರೇಷನ್ ಕಾರ್ಡು, ನಿಮ್ಮ ಏನು ಆಧಾರ್ ಕಾರ್ಡು, ಇದೆಲ್ಲ ಲಿಂಕ್ ಆಗಿದೆಯಾ, ನಿಮ್ಮ ಪಾನ್ ಕಾರ್ಡ್ ಎಲ್ಲ ಲಿಂಕ್ ಆಗಿದೆಯಾ ಅಂತ ಹೇಳಿ ಒಂದ್ಸತಿ ಕ್ರಾಸ್ ಚೆಕ್ ಮಾಡಿ. ಲಿಂಕ್ ಆಗಿಲ್ಲ ಅಂತ ಅಂದ್ರೆ, ಇ ಕೆ ವೈ ಸಿ ಆಗಿಲ್ಲ ಅಂತಂದ್ರೆ ಹಣನ ಕಟ್ ಮಾಡ್ತಾ ಇದಾರಂತೆ. ಸೊ ಹಾಗಾಗಿ ಹೇಳ್ತಿರೋದು, ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ಯೋಜನೆ ಹಣ ಆದಷ್ಟು ಬೇಗ ನಿಮ್ಮ ಖಾತೆಗೆ ಜಮಾ ಆಗ್ತಾ ಇದೆ. ಬಹುಶೇಕಡ ನಿಮಗೆ <clears throat> next ಈ ವಾರದಿಂದ ಶುರುವಾಗಿದೆ. ನಿಮ್ಗೆ ಫೆಬ್ರವರಿ ಮೊದಲನೇ ವಾರದಲ್ಲಿ ಎಲ್ಲರಿಗೂ ಅಮೌಂಟ್ ಕ್ಲಿಯರ್ ಆಗುತ್ತೆ ಖಂಡಿತವಾಗ್ಲೂ. pm kisan ಯೋಜನೆದಂತೂ ಡಿಲೇ ಆಗಿರೋದಂತೂ ನಾವು ಇದುವರೆಗೂ ನೋಡಿಲ್ಲ, ಕರೆಕ್ಟಾಗಿ ಹಣ ಬರ್ತಾ ಇರುತ್ತೆ. ಸೊ ಕೆಲವೊಂದು ಯೋಜನೆಗಳು ಹೆಂಗೆ ಅಂತ ಅಂದ್ರೆ ಕರೆಕ್ಟಾಗಿ ಡೇಟ್ಗೆ ಟೈಮ್ಗೆ ಕರೆಕ್ಟಾಗಿ ಅಮೌಂಟ್ನ ಕೊಡ್ತಾರೆ. ಕೆಲವೊಂದಷ್ಟು ಜನ ಮಾತ್ರ ಏನು ಕೊಡೋದಿಲ್ಲ, ಏನು ಹೇಳೋದಿಲ್ಲ, ಅದೊಂದೇ ಬೇಜಾರು ನಮಗೆ. ಸೊ ಎನಿವೇಸ್ ಇದ್ರ ಅಮೌಂಟ್ ಮಾತ್ರ ಬರ್ತಾ ಇದೆ, ಜಮಾ ಆಗುತ್ತೆ. ಸೊ ಚಿಂತೆ ಮಾಡೋದು ಬೇಡ. pm kisan yojane ಅಡಿಯಲ್ಲಿ ಯಾರೆಲ್ಲ ಇದ್ದೀರಾ ಅಂತವ್ರಿಗೆ ಇಪ್ಪತ್ತೆರಡನೇ ಕಂತಿನ ಹಣ ಶೀಘ್ರದಲ್ಲೇ ಜಮಾ ಆಗ್ತಾ ಇದೆ. ಸೊ ಇದೇನೇ ಒಂದು ಅಪ್ಡೇಟು pm kisan yojane ಬಗ್ಗೆ. ನೆಕ್ಸ್ಟ್ ಏನೇ ಅಪ್ಡೇಟ್ ಇದ್ರೂ ನಾನು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.